ಶಿವಮೊಗ್ಗ ಜಿಲ್ಲೆಯಾದ್ಯಂತ ಮುಂಗಾರು ಮಳೆಯ ಅಬ್ಬರ ಮುಂದುವರೆದಿರುವಂಥದ್ದು. ರಾಜ್ಯದ ಕರಾವಳಿ ಭಾಗ, ಮಲೆನಾಡು ಭಾಗದಲ್ಲಿ ಮುಂದುವರೆದ ಮುಂಗಾರು ಮಳೆಯ ಅಬ್ಬರ. ಶಿವಮೊಗ್ಗದಲ್ಲಿ ಮುಂದುವರೆದಿದೆ ಮುಂಗಾರು ಮಳೆಯ ಅಬ್ಬರ. ಭಾರೀ ಮಳೆಗೆ ಮನೆಯ ಗೋಡೆ ಕುಸಿದು ಓರ್ವ ವೃದ್ಧೆ ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗ ತಾಲೂಕಿನ ಆಡುಗಡಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಮನೆಯ ಗೋಡೆ ಕುಸಿದು ಆಡುಗಡಿ ಗ್ರಾಮದ ಸಿದ್ದಮ್ಮ ಸಾವನ್ನಪ್ಪಿರುವಂಥದ್ದು. ಭಾರೀ ಮಳೆಯಿಂದ ತಡರಾತ್ರಿ ಕುಸಿದಿರುವಂತಹ ಮನೆಯ ಗೋಡೆ. ಗೋಡೆ ಕುಸಿತದಿಂದಾಗಿ ಮನೆಯಲ್ಲಿದ್ದ ನಾಲ್ವರಿಗೆ ಗಂಭೀರ ಗಾಯಗಳಾಗಿವೆ. ಹೇಮಾವತಿ ಎಂಬುವವರಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಉಳಿದ ಪರಶುರಾಮ್, ಪಲ್ಲವಿ ಹಾಗೂ ಚೇತನ್ಗೆ ಸಣ್ಣ ಪುಟ್ಟ ಗಾಯಗಳಾಗಿರುವಂಥದ್ದು. ಗಾಯಾಳುಗಳಿಗೆ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಶಿವಮೊಗ್ಗದಲ್ಲಿ ಮುಂಗಾರು ಮಳೆಯ ಅಬ್ಬರ ಮುಂದುವರೆದಿರುವಂಥದ್ದು. ಭಾರೀ ಮಳೆಗೆ ಮನೆಯ ಗೋಡೆ ಕುಸಿದು ಓರ್ವ ವೃದ್ಧೆ ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗ ತಾಲೂಕಿನ ಆಡುಗಡಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ನೋಡ್ಬೋತಾ ವಿಜುವಲ್ಸ್ ಅಲ್ಲಿ. ಶಿವಮೊಗ್ಗದ ಜಿಲ್ಲೆಯಾದ್ಯಂತ ಭಾರೀ ಮಳೆ, ಮುಂಗಾರು ಮಳೆಯ ಅಬ್ಬರ ಮುಂದುವರೆದಿರುವಂಥದ್ದು. ಭಾರೀ ಮಳೆ ಬಂದಂತಹ ಹಿನ್ನೆಲೆ ಮನೆಯ ಗೋಡೆ ಕುಸಿದಿದೆ. ಮನೆಯಲ್ಲಿದ್ದಂತಹ ಓರ್ವ ವೃದ್ಧೆ ಸಾವನ್ನಪ್ಪಿದ್ದಾರೆ. ಉಳಿದಂತಹ ಕುಟುಂಬಸ್ಥರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹೆಚ್ಚಿನ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಮಲೆನಾಡಿನ ಭಾಗ ಈ ಬಾರಿ ಮುಂಗಾರು ಮಳೆಯ ಅಬ್ಬರ ಹೆಚ್ಚಾಗೇ ಇದೆ.
ರಾತ್ರಿ ಗೋಡೆ ನಮ್ಮ ಅಜ್ಜಿ ಮೇಲೆ, ನಮ್ಮ ಅಮ್ಮನ ತಲೆ ಮೇಲೆ ಬಿದ್ದಿತ್ತು. ನಾವು ಈ ಕಡೆ ಸೈಡಾಗಿದ್ವಿ. ಸೈಡಾಗಿದ್ದು ಇದು ಮಾಡಿ ಎತ್ಕೊಬರೋತ್ತಿಗೆ ಸ್ವಲ್ಪ ಹೊತ್ತಿಗೆ ಅರ್ಧ ಗಂಟೆಗೆ ನಮ್ಮ ಅಜ್ಜಿ ಡೆತ್ತಾಗಿದ್ದರು. ಆಸ್ಪತ್ರೆಗೆ ಕರ್ಕೊಬಂದು ಇದು ಮಾಡಿದ್ವಿ. ಬೇರೆ ನಾವು ಇಬ್ರಿಗೆ ಏನಾಗಿಲ್ಲ. ಇವರಿಬ್ಬರು ಆಂಬುಲೆನ್ಸಿಗೆ ಫೋನ್ ಮಾಡಿದ್ರು. ಒಂದೆರಡು ಫೋಟೋ ಹೊಡ್ಕೊಂಡು ಹೋಗಿದ್ರು. ಅದು ನಾವು ಹುಟ್ಟಿದಾಗ ಮಾಡಿ ಕಟ್ಟಿದ ಮನೆ, ಹಳೆ ಮನೆ, ಮಣ್ಣಿನ ಮನೆ. ಮತ್ತು ರಾತ್ರಿ ಗೋಡೆ ನಮ್ಮ ಅಜ್ಜಿ ಮೇಲೆ, ನಮ್ಮ ಅಮ್ಮನ ತಲೆ ಮೇಲೆ.
ಇನ್ನು ಕೊಡಗು ಜಿಲ್ಲೆಯಲ್ಲಿ ಮುಂದುವರೆದಂತಹ ವರುಣಾರ್ಭಟ. ನಿರಂತರ ಮಳೆ ಹಿನ್ನೆಲೆ ಕೊಡಗು ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಭಾಗಮಂಡಲ ಮತ್ತು ತಲಕಾವೇರಿಯಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ವರುಣಾರ್ಭಟಕ್ಕೆ ಕಾವೇರಿ ನದಿಯ ನೀರಿನ ಮಟ್ಟಳ ಮಟ್ಟ ಹೆಚ್ಚಳ ಆಗಿರುವಂಥದ್ದು. ಮಳೆ ಹಿನ್ನೆಲೆ ಹಾರಂಗಿ ಜಲಾಶಯಕ್ಕೆ ಹೆಚ್ಚಿದೆ ಒಳಹರಿವು.
ಕೊಡಗು ಜಿಲ್ಲೆಯಲ್ಲೂ ಕೂಡ ವರುಣಾರ್ಭಟ ಮುಂದುವರೆದಿದೆ. ನಿರಂತರ ಮಳೆ ಸುರಿತಾ ಇದೆ ಕೊಡಗು ಜಿಲ್ಲೆಯಲ್ಲಿ. ಆದ್ರಿಂದ ರೆಡ್ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಭಾಗಮಂಡಲ ಮತ್ತು ತಲಕಾವೇರಿಯಲ್ಲಿ ನಿರಂತರವಾಗಿ ಮಳೆ ಸುರಿತಾನೇ ಇದೆ. ಕೊಡಗು ಜಿಲ್ಲೆಯಲ್ಲಿ ಇದೀಗ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಸತತವಾಗಿ ನಿರಂತರವಾಗಿ ಮಳೆ ಸುರಿತಾನೇ ಇದೆ ಬೆಂಬಿಡದಂಗೆ. ಮುಂಗಾರು ಮಳೆಯ ಅಬ್ಬರ ಕೊಡಗು ಜಿಲ್ಲೆಯಲ್ಲಿ ಮುಂದುವರೆದಿರುವಂಥದ್ದು. ವರುಣಾರ್ಭಟಕ್ಕೆ ಕಾವೇರಿ ನದಿಯ ನೀರಿನ ಮಟ್ಟ ಹೆಚ್ಚಳ ಆಗಿರುವಂಥದ್ದು. ತಲಕಾವೇರಿ ಹಾಗೂ ಭಾಗಮಂಡಲದ ಭಾಗದಲ್ಲಿ ಅತಿಯಾದಂತಹ ಮಳೆ ಆಗ್ತಾ ಇದೆ. ಮಳೆ ಹಿನ್ನೆಲೆಯಲ್ಲಿ ಹಾರಂಗಿ ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗಿರುವಂಥದ್ದು. ಇಡೀ ಕೊಡಗು ಜಿಲ್ಲೆಯಾದ್ಯಂತ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಶಾಲಾ ಕಾಲೇಜುಗಳಿಗೆ ರಜೆ ಕೊಡಲಾಗಿದೆ. ಜನರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೊಡಲಾಗಿದೆ ಜಿಲ್ಲಾಡಳಿತ. ಪ್ರತಿ ಬಾರಿ ಈ ಒಂದು ಮಳೆಗಾಲದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಒಂದಲ್ಲ ಒಂದು ಘಟನೆಗಳು, ಅವಾಂತರಗಳು ಆಗ್ತಾನೆ ಇರುತ್ತೆ. ಈ ಬಾರಿ ಅದ್ಯಾವುದಕ್ಕೂ ಅವಕಾಶ ಕೊಡಬಾರದು. ಇನ್ನು ಪ್ರಾರಂಭಿಕ ಹಂತದಲ್ಲೇ ಮುಂಗಾರು ಮಳೆಯ ಅಬ್ಬರ ಜೋರಾಗಿದೆ. ಆದ್ದರಿಂದ ಎಚ್ಚರಿಕೆಯಿಂದ ಇರಬೇಕು. ಒಳಹರಿವು ಜಾಸ್ತಿ ಆಗ್ತಾ ಇದೆ ಹಾರಂಗಿ ಜಲಾಶಯಕ್ಕೆ. ಕಾವೇರಿ ನದಿ ಭಾಗದಲ್ಲಿ ಮಳೆ ಜಾಸ್ತಿ ಆಗ್ತಾ ಇರುವಂಥದ್ದು. ತಲಕಾವೇರಿ ಭಾಗಮಂಡಲ ಭಾಗದಲ್ಲಿ ಜಿಲ್ಲೆಯಾದ್ಯಂತ ಅತಿಯಾದಂಥ ಮಳೆ ಆಗ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಕೂಡ ಭಾರಿ ಮಳೆ ಆಗ್ತಾ ಇದೆ. ಧುಮ್ಮಿಕ್ಕಿ ಹರಿತಾ ಇರುವಂತಹ ಸಿರಿಮನೆ ಫಾಲ್ಸ್, ಕಳಸ ತಾಲೂಕಿನಲ್ಲಿರುವಂತಹ ಸಿರಿಮನೆ ಜಲಪಾತ ಚಿಕ್ಕಮಗಳೂರಿನಲ್ಲಿ ವರುಣಾರ್ಭಟ ಮುಂದುವರೆದಿದೆ. ಅಪಾಯ ಮಟ್ಟ ಮೀರಿ ಹರಿತಾ ಇರುವಂತಹ ಸಿರಿಮನೆ ಫಾಲ್ಸ್ ಕಲ್ಲು ಬಂಡೆ ಮೇಲೆ ನಿಂತು ಕೆಲವರು ಫೋಟೋ ಶೂಟ್ ಮಾಡ್ಕೋತಾ ಇದ್ದಾರೆ. ಅಪಾಯವನ್ನ ಲೆಕ್ಕಿಸದೆ ಜನರಿಂದ ಮೋಜು ಮಸ್ತಿ ಮುಂದುವರೆದಿದೆ. ಸ್ವಲ್ಪ ಕಾಲು ಜಾರಿದ್ರೆ ನೀರು ಪಾಲಾಗುವಂತಹ ಎಲ್ಲ ಸಾಧ್ಯತೆಗಳಿವೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ವರುಣಾರ್ಭಟ ಮುಂದುವರೆದಿದೆ. ನೋಡಬಹುದು ತಾವು ಸಿರಿಮನೆ ಫಾಲ್ಸ್ನ ಒಂದು ಆರ್ಭಟ ಯಾವ ರೀತಿ ಇದೆ ಅಂತ. ನಿರಂತರ ಮಳೆ ಹಿನ್ನೆಲೆ ಧುಮ್ಮಿಕ್ಕಿ ಹರಿತಾ ಇದೆ ಸಿರಿಮನೆ ಫಾಲ್ಸ್. ನೋಡೋಕ್ಕೆ ಬಹಳ ಚೆನ್ನಾಗಿರುತ್ತೆ. ಸಹಜವಾಗಿ ಜಲಪಾತದ ಒಂದು ವೀಕ್ಷಣೆ ಕಣ್ಣಿಗೆ ಆನಂದವನ್ನು ಕೊಡುತ್ತೆ. ಈ ನಿಟ್ಟಿನಲ್ಲಿ ಪ್ರವಾಸಿಗರು ಹೋಗಿದ್ದಾರೆ. ಆದರೆ ಎಚ್ಚರಿಕೆಯನ್ನು ತಪ್ಪುವಂಥದ್ದು ಎಲ್ಲೋ ಒಂದು ಕಡೆ ನೋಡ್ಕೊಳ್ಬೇಕಾಗುತ್ತೆ. ಬಂಡೆಗಳ ಮೇಲೆ ನಿಂತು ಫೋಟೋಶೂಟ್ ಮಾಡ್ಕೊಳ್ಳುವಂಥದ್ದು, ಯಾಮಾರಿದ್ರೆ ಕಾಲ್ಜಾರಿದ್ರೆ ನೀರಿನ ಪಾಲಾಗುವಂಥ ಎಲ್ಲ ಸಾಧ್ಯತೆಗಳಿರುತ್ತೆ. ಅದರಿಂದ ಪ್ರವಾಸಿಗರು ಒಂಚೂರು ಮುನ್ನೆಚ್ಚರಿಕೆಯನ್ನು ವಹಿಸಿ ಎಚ್ಚರಿಕೆಯಿಂದ ಅಂಥ ಭಾಗಗಳಿಗೆ ಹೋಗಬೇಕು. ನೋಡಿಕೊಂಡು ಫೋಟೋ ಶೂಟ್ಸ್ ಮಾಡ್ಕೊಳ್ಳೋದಿರಬಹುದು. ಬಹಳ ಹತ್ರಕ್ಕೆ ಹೋಗದೆ ದೂರದಿಂದ ನೋಡಿದ್ರೇ, ದೂರದಿಂದ ನೋಡಿನೇ ಖುಷಿ ಪಡುವಂಥ ಕೆಲಸವನ್ನು ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಒಟ್ಟಾರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ವರುಣಾರ್ಭಟದ ಹಿನ್ನೆಲೆ ಸಿರಿಮನೆ ಫಾಲ್ಸ್ ಬಹಳ ಕಣ್ಣಿಗೆ ಮುದ ನೀಡುವಂತಹ ರೀತಿಯಲ್ಲಿ ಧುಮುಕಿ ಹರಿತಾ ಇದೆ ಸಿರಿಮನೆ ಫಾಲ್ಸ್. ಪ್ರವಾಸಿಗರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ತಾ ಇದ್ದಾರೆ. ಆದರೆ ಎಚ್ಚರಿಕೆಯನ್ನು ತಪ್ಪದೆ ಮುಂಜಾಗರೂಕರಾಗಿ ನೋಡಿಕೊಂಡು ಹತ್ತಿರದಲ್ಲಿ ಹೋಗಿ ಅಥವಾ ದೂರದಿಂದ ನಿಂತು ನೋಡಿ ಆನಂದವನ್ನು ಪಡಬೇಕಾಗುತ್ತೆ ಈ ಥರದ ಸಂದರ್ಭಗಳಲ್ಲಿ. ಸಿರಿಮನೆ ಫಾಲ್ಸ್ ಧುಮ್ಮಿಕ್ಕಿ ಹರಿತಾ ಇದೆ. ನಿರಂತರ ಮಳೆ ಹಿನ್ನೆಲೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅಪಾಯ ಮಟ್ಟವನ್ನು ಮೀರಿ ಧುಮುಕ್ತಾ ಇದೆ ಫಾಲ್ಸ್.